ಮೇಷರಾಶಿಯವರು ನೌಕರಿಯಲ್ಲಿ, ತಮ್ಮ ಉದ್ಯೋಗದಲ್ಲಿ, ತಮ್ಮ ಕೆಲಸದಲ್ಲಿ, ವ್ಯವಹಾರದಲ್ಲಿ ತುಂಬ ತುಂಬ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಬೇಕಾದಂತಹ ದಿವಸ. ಸ್ವಲ್ಪ ಎಚ್ಚರ ತಪ್ಪಿದರೂ ಕೂಡ ದೊಡ್ಡ ಮಟ್ಟದ ತೊಂದರೆಗೆ, ನಷ್ಟಕ್ಕೆ, ಹಾನಿಗೆ ಕಾರಣವಾಗುತ್ತೆ ಅಂತ ಅರ್ಥ. ಸ್ತ್ರೀಯರಿಗೆ ಶುಭ ಫಲ ಇದ್ರೂ ಕೂಡ ಮನೆಯ ವಾತಾವರಣ ಚೆನ್ನಾಗಿಲ್ದಲೇ ಬಹಳ ಬೇಸರವಾಗ್ತಕ್ಕಂಥದ್ದು. ಒಳ್ಳೆಯ ಫಲ ಏನೋ ಇದೆ, ಏನಿದ್ರೂ ಕೂಡ ಮನೆಯಲ್ಲಿ ಸಮಾಧಾನ ಇಲ್ಲ, ಮನೆಯಲ್ಲಿ ಒಳ್ಳೆಯ ವಾತಾವರಣ ಇಲ್ಲ, ಅದು ಬೇಸರವನ್ನು ತರ್ತಕ್ಕಂಥದ್ದಾಗುತ್ತೆ. ಕೈಗೆ ಎಷ್ಟೇ ಹಣ ಬಂದರೂ ಕೂಡ ಕೈಯಲ್ಲಿ ಇರೋದಿಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ದುಡಿಮೆ ಇದೆ, ಆದಾಯ ಇದೆ, ಆದರೆ ಹಣ ಮಾತ್ರ ಕೈಯಲ್ಲಿ ನಿಲ್ಲುವುದಿಲ್ಲ. ಇದು ಅನುಭವಕ್ಕೆ ಬರತಕ್ಕಂಥದ್ದಾಗುತ್ತೆ. ಮೇಲಧಿಕಾರಿಗಳ ಜೊತೆಯಲ್ಲಿ, ಹಿರಿಯರ ಜೊತೆಯಲ್ಲಿ ನಿಮ್ಮ ವಿಶ್ವಾಸವನ್ನು ಹಾಗೆ ಉಳಿಸ್ಕೊಳ್ಬೇಕು. ಒಂದು ವೇಳೆ ಅವರೇನಾದರೂ ಮಾತಾಡಿದರೂ ಕೂಡ ನೀವು ಅದಕ್ಕೆ ಒಪ್ಪಿ ಸಹಮತವನ್ನು ಸೂಚಿಸುವ ಹಾಗಿರಬೇಕೇ ಹೊರತು ವಾದ ವಿವಾದಗಳಿಗೆ ಅವಕಾಶವನ್ನು ಅಥವಾ ಅವರ ಕೋಪ ಕೆರಳುವ ಹಾಗೆ ಮಾಡುವಂತಹ ಪರಿಸ್ಥಿತಿಯನ್ನು ತರಬಾರ್ದು ಅನ್ನುವಂಥದ್ದು. ಶರೀರದ ಮೇಲೆ ಆಗ್ತಕ್ಕಂತಹ ಗಾಯ, ಅದರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಾಗತ್ತೆ, ಚಿಕಿತ್ಸೆಯನ್ನು ಪಡ್ಕೊಳ್ಬೇಕಾಗತ್ತೆ. ಕಬ್ಬಿಣದ ಪದಾರ್ಥಗಳಿಂದ, ವಾಹನಗಳಿಂದ ಪೆಟ್ಟು ಬೀಳಬಹುದಾದಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳಿ ಅದರ ಅರ್ಥ. ಶನೈಶ್ಚರನನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಎಂಬತಕ್ಕಂತಹ ಪ್ರಾರ್ಥನೆ ನಿಮ್ಮದಾಗಿರಲಿ. ಈ ಶ್ಲೋಕ ಮಂತ್ರವನ್ನು ಎಂಟು ಬಾರಿ ಹೇಳಿಕೊಳ್ಳಿ. ಜೊತೆಗೆ ಶನಿದೇವರ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯನ್ನ ದಾನ ಮಾಡಿ ದೀಪ ಹಚ್ಚೋದಕ್ಕೆ ಶುಭವಾಗಿ. ವೃಷಭ ರಾಶಿ, ಪಿತ್ರಾರ್ಜಿತವಾದಂತಹ ಆಸ್ತಿಯ ಲಾಭದ ಸೂಚನೆಗಳು ಹೆಚ್ಚಾಗಿ ಕಾಣ್ತಾ ಇರತಕ್ಕಂತಹದ್ದು. ಯಾವುದೇ ರೀತಿಯ ಗೊಂದಲಗಳಿಲ್ಲದೆ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮುಂದುವರಿಸಬಹುದು. ಇದಕ್ಕೆ ಯೋಗ ಇವತ್ತು ಇರುವಂತಹದ್ದು. ವಿಲಾಸಿ ಜೀವನಕ್ಕೆ ಹೆಚ್ಚು ಹಣ ಖರ್ಚಾಗ್ತಕ್ಕಂತಹದ್ದು. ಉದ್ಯೋಗದಲ್ಲಿ ಅತಂತ್ರತೆ ಇರತಕ್ಕಂತಹದ್ದು. ಸೌಂದರ್ಯವರ್ಧಕ ವ್ಯಾಪಾರಸ್ಥರಿಗೆ ಅಧಿಕ ಲಾಭವಾಗ್ತಕ್ಕಂತಹ ದಿವಸ ಇದು. ಅನಗತ್ಯವಾದಂತಹ ಖರ್ಚಿಗೆ ನೂರಾರು ದಾರಿ ಅಂತ ಹೇಳಿ ಹೇಳುವ ಹಾಗೆ ದುಂದು ವೆಚ್ಚಕ್ಕೆ ಹೆಚ್ಚು ಸಾಧ್ಯತೆಗಳು ಇರತಕ್ಕಂತಹದ್ದು. ವಿದ್ಯಾರ್ಥಿಗಳು ವಿದ್ಯಾಕ್ಷೇತ್ರದಲ್ಲಿ ಪ್ರಗತಿಯನ್ನು ಹೊಂದತಕ್ಕಂಥದ್ದಿದೆ. ನೌಕರರಿಗೆ ಬದಲಾವಣೆಯ ವಿಚಾರ, ವರ್ಗಾವಣೆಯ ವಿಚಾರದಲ್ಲಿ ಸ್ವಲ್ಪ ಅಡ್ಡಿ ಆಗತಕ್ಕಂತಹ ದಿವಸ. ದಂಪತಿಗಳಲ್ಲಿ ಸಣ್ಣ ವಿರಸ ಉಂಟಾಗ್ತಕ್ಕಂಥದ್ದು. ಬಂಧುಗಳಲ್ಲಿ ಮಾತಿಗೆ ಮಾತು ಬೆಳೆದು ನಿಷ್ಠುರವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಗಣಪತಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ.
ಮಿಥುನ ರಾಶಿ, ಮರಗೆಲಸ ಮಾಡ್ತಕ್ಕಂಥವರಿಗೆ ವಿಶೇಷವಾದಂತಹ ಲಾಭ ಸಿಕ್ಕುವಂತಹ ದಿವಸ. ಮನಸ್ಸಿಗೆ ಯಾವುದೋ ಒಂದು ರೀತಿಯಲ್ಲಿ ಹಿಂಸೆ ಕಾಡ್ತಾನೇ ಇರುತ್ತೆ. ಏನು ವಿಷಯ ಅಂತಕ್ಕಂತಹದ್ದನ್ನು ಬಹಳ ಸ್ಪಷ್ಟ ಮಾಡಿಕೊಂಡು ಆ ವಿಷಯವನ್ನು ಆದಷ್ಟು ದೂರ ಮಾಡ್ಕೊಳ್ತಕ್ಕಂತಹದ್ದು ಬಹಳ ಒಳ್ಳೆಯದಾಗಿರುತ್ತೆ. ಸ್ತ್ರೀ ವೈದ್ಯರಿಗೆ ಹೆಚ್ಚಿನ ಬೇಡಿಕೆ ಮತ್ತು ಲಾಭ ಸಿಕ್ಕುವಂತಹ ದಿವಸವಾಗುತ್ತೆ. ನಿಮ್ಮ ಉದ್ಯೋಗದಲ್ಲಿ, ನಿಮ್ಮ ನೌಕರಿಯಲ್ಲಿ ವಿಶೇಷವಾದಂತಹ ಸ್ಥಾನಮಾನವನ್ನು ಗಳಿಸ್ತೀರಿ ಮಾತೆಯರು ಅಂತಕ್ಕಂತಹದ್ದು ಬಹಳ ಪ್ರಶಂಸನೀಯವಾದಂತಹ ವಿಚಾರ. ಅಸಹನೆಯಿಂದ ವಾದ ವಿವಾದಗಳು ಏರ್ಪಡುತ್ತೆ. ಹಾಗಾಗಿ ಸಹನೆ, ತಾಳ್ಮೆ ಬಹಳ ಮುಖ್ಯ ಅಂತ ಹೇಳಿ ಹೇಳಬೇಕಾದಂತಹದ್ದು. ಕೋರ್ಟ್ ಕಚೇರಿಗಳಲ್ಲಿ ಏನಾದರೂ ಕೇಸಿದ್ರೆ ಜಯ ನಿಮ್ಮದಾಗತಕ್ಕಂತಹ ಸೂಚನೆಗಳು, ಗೆದ್ದೇ ಬಿಟ್ವಿ ಅನ್ನುವಂತಹ ಭ್ರಮೆ ಬೇಡ. ಆ ಸೂಚನೆಗಳು ಪರಿವರ್ತನೆಯ ರೂಪ ನಿಮಗೆ ಅರಿವಾಗುವ ಹಾಗಾಗತ್ತೆ. ಮಾತಿಗೆ ಮಾತು ಬೆಳೀತಕ್ಕಂತಹದ್ದು, ಮನಃಕ್ಲೇಶ ಆಗ್ತಕ್ಕಂಥದ್ದು ಇದು ಸ್ವಾಭಾವಿಕವಾಗಿ ಈ ದಿವಸ ನಡೆಯುತ್ತೆ. ಅತಿ ಖರ್ಚು ನಿಮ್ಮನ್ನು ಬಾಧಿಸ್ತಕ್ಕಂತಹ ದಿವಸ ಇದು. ಬಂಧುಗಳ ಜೊತೆಯಲ್ಲಿ ಜಗಳ ಮಾಡ್ಕೊಳ್ತೀರಿ. ಇವೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹದ್ದು. ಬೇಕಾದಂತಹ ವ್ಯವಸ್ಥಿತವಾದಂತಹ ಜೀವನಕ್ಕೆ ಅನುಗುಣವಾದಂತಹ ತಯಾರಿಯನ್ನು ಮಾಡ್ಕೊಳ್ತಕ್ಕಂತಹದ್ದು ಸೂಕ್ತವಾಗಿರುತ್ತೆ. ಲಲಿತಾ ಸಹಸ್ರನಾಮವನ್ನು ಶ್ರವಣ ಮಾಡಿ ಶುಭವಾಗಲಿ. ಕರ್ಕಾಟಕ ರಾಶಿ, ಮನಸ್ಸಿನ ನೋವನ್ನು ಬೇರೆಯವರ ಜೊತೆಯಲ್ಲಿ ಹಂಚಿಕೊಳ್ಬೇಕಾದಂತಹ ಸಂದರ್ಭ ಒದಗಿ ಬರುತ್ತೆ. ಹಣದ ವಿಚಾರದಲ್ಲಿ ಮನಸ್ತಾಪಗಳು ಆಗ್ತಕ್ಕಂಥದ್ದು, ಮನಸ್ಸಿಗೆ ಏನೋ ಒಂದು ರೀತಿಯಲ್ಲಿ ಹಿಂಸೆ ಆಗುವಂಥದ್ದಾಗುತ್ತೆ. ಅಳೋದ್ರಿಂದ ಅಥವಾ ಬೇಸರ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಏನು ಸಮಸ್ಯೆ ಇದೆ ಆ ಸಮಸ್ಯೆಗೆ ಪರಿಹಾರವನ್ನು ಹುಡುಕಬೇಕೇ ಹೊರತು ಕಣ್ಣೀರು ಹಾಕೋದ್ರಿಂದ ಏನೂ ಪ್ರಯೋಜನ ಇಲ್ಲ ಅನ್ನುವಂಥದ್ದು. ಕುಟುಂಬದಲ್ಲಿ ಕಲಹ, ಕಿರಿಕಿರಿ, ಮನಸ್ಸಿಗೆ ಬೇಸರ ಇವೆಲ್ಲವನ್ನ ನೋಡಬೇಕಾದಂಥದ್ದು. ಅವಮಾನಕ್ಕೆ ಗುರಿಯಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಖುಷಿಯಿಂದ ಯೋಚನೆಯನ್ನ ಮಾಡದಲೇ ಪ್ರಯಾಣವನ್ನ ಮುಂದಕ್ಕೆ ಹಾಕ್ತೀರಿ. ಯಾವುದೇ ರೀತಿಯ ಆಲೋಚನೆಗಳು ಬರಲ್ಲ, ಇದ್ದಕ್ಕಿದ್ದ ಹಾಗೆ ಆ ಪ್ರಯಾಣ ಬೇಡ ಅಂತ ಹೇಳಿ ತೀರ್ಮಾನವನ್ನು ಮಾಡಿಬಿಡ್ತೀರಿ. ನಿಮ್ಮ ಚಟುವಟಿಕೆಗಳ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಆಗ ಮಾತ್ರ ಮನಸ್ಸಿಗೆ ಸಮಾಧಾನ ಸಿಕ್ಕುವಂಥದ್ದಾಗತ್ತೆ. ಶಾಸ್ತ್ರೀಯ ಸಂಗೀತವನ್ನು ಕೇಳಿ ಮನಸ್ಸಿಗೆ ಏನೋ ಒಂದು ರೀತಿಯ ಆಹ್ಲಾದ, ಮುದ ಸಿಕ್ಕುವಂಥದ್ದು ಶುಭವಾಗಿ. ಸಿಂಹರಾಶಿ, ವ್ಯಾವಹಾರಿಕವಾಗಿ ಉದ್ಯೋಗದಲ್ಲಿ ಅಥವಾ ಬೇರೆ ಯಾವುದೇ ವಿಷಯವಾಗಲಿ ಮನೆಯವರ ಮಾತನ್ನ ಕೇಳದಲೇ ನಷ್ಟವನ್ನು ಮಾಡ್ಕೊಳ್ತೀರಿ. ಮನೆಯವರ ಮಾತಿಗೆ ಸ್ವಲ್ಪ ಬೆಲೆ ಕೊಟ್ಬಿಟ್ಟಿದ್ರೆ ಆಗುವಂತಹ ನಷ್ಟ ನಿಮಗೆ ತಪ್ಪುತ್ತಿತ್ತು ಅನ್ನುವಂತಹದ್ದು. ಅಪರಿಚಿತರಿಂದ ನಿಮಗೆ ಮೋಸವಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಅಂತಹ ಯೋಜನೆಯನ್ನು ಹಾಕ್ಕೊಂಡಿರ್ತಾರೆ, ನಿಮಗೇ ಮೋಸ ಮಾಡಬೇಕು ಅನ್ನುವಂತಹದ್ದು. ರಾತ್ರಿಯ ಹೊತ್ತಿಗೆ ನಿಮಗೆ ಜ್ಞಾನೋದಯವಾಗುತ್ತೆ, ಆದರೆ ಅಷ್ಟೊತ್ತಿಗೆ ಸಮಯ ಮಿಂಚಿ ಹೋಗಿರುತ್ತೆ ಎನ್ನುವಂಥದ್ದು. ನಿಮ್ಮ ಮನಸ್ಸು ಶುದ್ಧವಾಗಿರದೆ ನೀವು ಮೋಸಕ್ಕೆ ಒಳಗಾಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿರುವಂತಹದ್ದು. ಕೆಲಸದಲ್ಲಿ ನಿಮ್ಮದೇ ಆದಂತಹ ಒಂದು ಶಕ್ತಿಯನ್ನ, ಪ್ರಭಾವವನ್ನು ತೋರದಲ್ಲೇ ಹಿನ್ನಡೆಯಾಗ್ತಕ್ಕಂಥದ್ದಿದೆ. ಆಲಸ್ಯ ತುಂಬ ಹೆಚ್ಚಾಗಿ ಕಾಡುವಂತಹ ದಿವಸ. ಆಕಸ್ಮಿಕವಾದಂತಹ ಅವಘಡಗಳಿಂದ ಹೆಚ್ಚು ಹಣ ಖರ್ಚಾಗ್ತಕ್ಕಂಥದ್ದು. ಕೆಲಸದ ಒತ್ತಡಗಳಿಂದ ಅಥವಾ ಓದಿನ ವಿಚಾರದಿಂದ ನಿದ್ರಾ ಭಂಗವಾಗುತ್ತೆ. ನಿದ್ರೆ ಸಾಕಾಗದೇ ಇದ್ದರೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗತ್ತೆ. ಅದೆಲ್ಲವನ್ನ ಸಾಲು ಸಾಲಾಗಿ ನೋಡಬೇಕಾದಂಥದ್ದು. ದುರ್ಗಾದೇವಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಅನುಕೂಲ ಇರತಕ್ಕಂಥವರು ದುರ್ಗಾ ಅಷ್ಟೋತ್ತರವನ್ನು ಪಠನೆ ಮಾಡಿ, ಇಲ್ಲ ಶ್ರವಣ ಮಾಡಿ. ಶುಭವಾಗಿ. ಕನ್ಯಾ ರಾಶಿ, ಆರೋಗ್ಯದ ಬಗ್ಗೆ ವೈದ್ಯರ ಸಲಹೆಯನ್ನು ಪಡ್ಕೊಳ್ಳಿ ಅಂತಕ್ಕಂಥದ್ದು. ಪ್ರಿಯರನ್ನ ಭೇಟಿಯಾಗ್ತಕ್ಕಂತಹ ದಿವಸ ಇದಾಗಿರುತ್ತೆ. ಮನೆಯವರಿಗೆ, ಮಕ್ಕಳಿಗೆ ಸ್ಫೂರ್ತಿದಾಯಕರಾಗಿರ್ತೀರಿ. ನಿಮ್ಮ ವಿಚಾರ ಅಂತಂದರೆ ಮನೆಯಲ್ಲಿ ಎಲ್ಲರೂ ಕೂಡ ಉತ್ಸಾಹದಿಂದ ಇರ್ತಕ್ಕಂಥದ್ದಾಗತ್ತೆ. ಅವರಿಗೂ ಕೂಡ ವೈರಾಗ್ಯ ಭಾವನೆ ಏನಾದರೂ ಮೂಡಿದರೆ ಯಾವುದೇ ಕೆಲಸದಲ್ಲೂ ಕೂಡ ಉತ್ಸಾಹ ಅನ್ನುವಂಥದ್ದು ಇರುವುದಿಲ್ಲ. ಈ ವೈರಾಗ್ಯ ಅನ್ನುವಂಥದ್ದು ಸ್ವಾಭಾವಿಕವಾಗಿರಬೇಕು. ಅದು ಅಭಾವ ವೈರಾಗ್ಯವಾಗಿ ಕೆಲಸವನ್ನು ಮಾಡಬಾರದು ಅಂತಕ್ಕಂಥದ್ದು. ನಿಮ್ಮ ನೀರಸ ಭಾವನೆಯಿಂದ ಮನೆಯವರ ಮೇಲೂ ಕೂಡ ಅದು ಪ್ರಭಾವವನ್ನು ಬೀರುತ್ತೆ. ಹಾಗಾಗಿ ವೈರಾಗ್ಯದ ಮಾತುಗಳು ಏನೂ ಬೇಡ. ಹಾಗೆ ವೈರಾಗ್ಯದ ಮಾತುಗಳು ಬಂದರೆ ಅದು ಮನಃಪೂರ್ವಕವಾಗಿ ಬರಬೇಕು ಅನ್ನುವಂಥದ್ದು. ನೀವು ಯಾರಿಗೂ ಕೂಡ ಯಾವ ಕೆಲಸದಲ್ಲಿ ಆಸಕ್ತಿ ಇಲ್ಲ ಅನ್ನುವಂಥದ್ದನ್ನು ತೋರಿಸಬಾರ್ದು. ಯಾವಾಗಲೂ ಕೂಡ ಚುರುಕಾಗಿಯೇ ಇರಬೇಕಾದಂಥದ್ದು. ಆದಾಯದಷ್ಟೇ ಖರ್ಚನ್ನು ನೋಡಬೇಕಾದಂತಹ ದಿವಸ. ಮನಃಶಾಂತಿಗೋಸ್ಕರವಾಗಿ ದೇವರ ಪೂಜೆ, ದೇವರ ಜಪ, ಧ್ಯಾನ ಇತ್ಯಾದಿಗಳಿಗೆ ಶರಣು ಹೋಗ್ತಕ್ಕಂಥದ್ದಿದೆ. ವೈರಾಗ್ಯದ ಭಾವ ನಿಮ್ಮನ್ನು ಈ ದಿವಸ ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಕಾಡಬಹುದು ಅಂತಕ್ಕಂಥದ್ದು. ಧ್ಯಾನದ ಮೊರೆ ಹೋಗಿ ಧ್ಯಾನದಲ್ಲಿ ಮನಸ್ಸನ್ನು ಶುದ್ಧ ಮಾಡಿಕೊಳ್ತಕ್ಕಂತಹ, ಚಿತ್ತಶುದ್ಧಿಯನ್ನು ಮಾಡ್ಕೊಳ್ತಕ್ಕಂತಹ ಒಂದು ಶಕ್ತಿ ಇದೆ. ಶುಭವಾಗಲಿ. ತುಲಾರಾಶಿ, ನಿಮ್ಮ ವಿರೋಧಿಗಳು, ನಿಮ್ಮ ಶತ್ರುಗಳು ನಿಮ್ಮ ಬೆಳವಣಿಗೆಯನ್ನು, ನಿಮ್ಮ ಅಭ್ಯುದಯವನ್ನು ನೋಡಿ ಹೊಟ್ಟೆ ಕಿಚ್ಚು ಪಡ್ತಕ್ಕಂಥದ್ದಿದೆ. ವಿರೋಧವನ್ನು, ದ್ವೇಷವನ್ನು ಹೆಚ್ಚು ಮಾಡಿಕೊಳ್ತಕ್ಕಂತಹ ಪರಿಸ್ಥಿತಿಯನ್ನು ನೀವು ಕೂಡ ತಲುಪ್ತೀರಿ. ನೀವೇನು ಸುಮ್ಮನೆ ಇರುವಂತಹ ವ್ಯಕ್ತಿ ಅಥವಾ ಆ ಒಂದು ಗುಣಲಕ್ಷಣಗಳು ಇರತಕ್ಕಂಥವ್ರು ಅಲ್ಲ.
ಅದನ್ನು ಕೂಡ ಗಮನಿಸಬೇಕು. ಹಣಕಾಸಿನ ಸ್ಥಿತಿ ಉತ್ತಮವಾಗಿರ್ತಕ್ಕಂತಹದ್ದು, ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ದೊರೆತಕ್ಕಂತಹ ದಿವಸ ಇದು ಸ್ವಾಭಾವಿಕವಾಗಿ ಸಂತೋಷವನ್ನು ಉಂಟು ಮಾಡುತ್ತೆ. ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಾದಂತಹದ್ದು. ಉತ್ತಮವಾದಂತಹ ಬುದ್ಧಿಶಕ್ತಿಯನ್ನು ಪ್ರಯೋಗ ಮಾಡಿ ಶುಭ ಫಲಗಳನ್ನು ಹೊಂತೀರಿ ಅಂತಕ್ಕಂಥದ್ದು. ಆದರೆ ಅದನ್ನೆಲ್ಲ ನಿಮಗೆ ಅರಗಿಸಿಕೊಳ್ತಕ್ಕಂತಹ ಶಕ್ತಿ ಇನ್ನಷ್ಟು ಮತ್ತಷ್ಟು ಬೇಕು ಅನ್ನುವಂಥದ್ದು. ಯಾರಿಂದ ಏನೇ ತೊಂದರೆ ಆದರೂ ಕೂಡ, ಅಡ್ಡಿ ಆದರೂ ಕೂಡ ಅದನ್ನೆಲ್ಲ ಮೆಟ್ಟಿ ನಿಂತು ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಅಂತ ಹೇಳಿ ತೋರಿಸ್ತಕ್ಕಂತಹ ಒಂದು ಶಕ್ತಿ ನಿಮಗೆ ಇದ್ದೇ ಇರುತ್ತೆ. ಈ ದಿವಸ ಅಹಂಕಾರ ಬೇಡ, ಅಂದರೆ ನಾನೇ ಅನ್ನುವಂಥದ್ದನ್ನು ಎಲ್ಲೂ ಪ್ರದರ್ಶನ ಮಾಡೋದಕ್ಕೆ ಹೋಗಬೇಡಿ. ಆದಷ್ಟು ವಿಧೇಯರಾಗಿದ್ದಾಗ ನಿಮ್ಮ ಗೌರವ ಬೆಲೆ ಇನ್ನಷ್ಟು ಹೆಚ್ಚಾಗ್ತಕ್ಕಂಥದ್ದು. ನಿಮ್ಮ ಗುರುಗಳ ಮಾರ್ಗದರ್ಶನವನ್ನು ಪಡ್ಕೊಳ್ಳಿ. ಗುರುಗಳನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಎಂಬ ಒಂದು ಪ್ರಾರ್ಥನೆಯನ್ನ ಗುರುವಿಗೆ ಸಲ್ಲಿಸಿ ಶುಭವಾಗಿ. ವೃಶ್ಚಿಕ ರಾಶಿ, ಮಕ್ಕಳಿಂದ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂತಹ ದಿವಸ ಇದಾಗಿದೆ. ಸರಿ ತಪ್ಪುಗಳ ವಿವೇಚನೆ ಇಲ್ಲದೆ ವ್ಯವಹರಿಸಬೇಕಾಗುತ್ತೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದರಿಂದ ಆದಾಯ, ಯಾವುದರಿಂದ ನಷ್ಟ, ಅಥವಾ ಯಾವುದರಿಂದ ಅನುಕೂಲ, ಯಾವುದರಿಂದ ಅನನುಕೂಲ, ಈ ಯಾವುದ್ರ ಬಗ್ಗೆನೂ ಒಂದು ವಿವೇಚನೆ ಇಲ್ದೆಲೆ ನೀವು ವ್ಯವಹಾರವನ್ನು ಮುಂದುವರಿಸಬೇಕಾದಂಥದ್ದಾಗತ್ತೆ. ಯಾವುದೋ ನಿರ್ಧಾರವನ್ನು ಮಾಡಿ ಅದರಿಂದ ಬೇಸರ ಪಡ್ತೀರಿ, ಆಮೇಲೆ ಜ್ಞಾನೋದಯವಾಗುತ್ತೆ, ಪ್ರಯೋಜನ ಏನೂ ಇರುವುದಿಲ್ಲ. ಇಲ್ಲ ಸಲ್ಲದಂತಹ ಅಪವಾದಗಳಿಗೆ ಗುರಿಯಾಗ್ತೀರಿ. ಸಾಯಂಕಾಲದ ಹೊತ್ತಿಗೆ ಕೆಲವು ವೈಯಕ್ತಿಕವಾದಂತಹ ವಿಚಾರಗಳಿಗೆ ಅಡ್ಡಿ ಬರ್ತಕ್ಕಂತಹ ಸಾಧ್ಯತೆ ಇದೆ. ಕಠಿಣವಾದಂತಹ ನಿರ್ಧಾರಗಳಿಂದ ಉತ್ತಮವಾದಂತಹ ಫಲ ಸಿಕ್ಕುವಂಥದ್ದು. ಯತ್ನ ಕಾರ್ಯದಲ್ಲಿ ನಿಮಗೆ ಜಯಪ್ರದವಾಗ್ತಕ್ಕಂಥದ್ದಿದೆ. ವೈದ್ಯರ ಸಲಹೆಯನ್ನ ಯಾವುದೇ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ನಿರ್ಲಕ್ಷ್ಯ ಮಾಡೋದ್ರಿಂದ ಆರೋಗ್ಯದಲ್ಲಿ ದೊಡ್ಡ ಮಟ್ಟದ ಏರುಪೇರುಗಳಾಗತ್ತೆ, ಎಚ್ಚರಿಕೆ ಇರಲಿ ಅಂತಕ್ಕಂತಹದ್ದು. ಅತಿಯಾದಂತಹ ಒತ್ತಡ ಉಂಟಾಗಬಹುದು, ಸ್ವಲ್ಪ ಮಟ್ಟಿಗೆ ಅದನ್ನು ಸಡಿಲ ಮಾಡಿಕೊಳ್ಳಿ ಅಂತಕ್ಕಂತಹದ್ದು. ವಿದ್ಯಾರ್ಥಿಗಳಿಗೆ ಆರೋಗ್ಯದ ದೃಷ್ಟಿಯಿಂದ ಸ್ವಲ್ಪ ಸಣ್ಣ ಪುಟ್ಟ ವ್ಯತ್ಯಾಸಗಳು ವಿದ್ಯಾಕ್ಷೇತ್ರದಲ್ಲಿ ಹಿನ್ನಡೆ ಆಗ್ತಕ್ಕಂತಹ ಸೂಚನೆಗಳಿದೆ. ಆರೋಗ್ಯ ಸುಧಾರಣೆಗೋಸ್ಕರವಾಗಿ ಧನ್ವಂತರಿ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಧನಸ್ಸು ರಾಶಿ, ಸಾಯಂಕಾಲದಲ್ಲಿ ಕೆಲವು ವೈಯಕ್ತಿಕವಾದಂತಹ ವಿಚಾರಗಳಿಗೆ ಅಡ್ಡಿಯಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ.
ಹಾಗಾಗಿ ಸಾಯಂಕಾಲದಲ್ಲಿ ನೀವು ಬಹಳ ತಾಳ್ಮೆಯಿಂದ ಇರಬೇಕಾದಂಥದ್ದು ಅತಿ ಮುಖ್ಯವಾಗುತ್ತೆ. ಕಮಿಷನ್ ಏಜೆಂಟ್ಸ್ಗಳಿಗೆ ಸ್ವಲ್ಪ ಹಿನ್ನಡೆಯಾಗ್ತಕ್ಕಂಥದ್ದು. ಇದನ್ನೇ ನಂಬಿ ಏನಾದರೂ ಬೇರೆ ವ್ಯವಹಾರಗಳನ್ನು ಇಟ್ಕೊಂಡಿದ್ರೆ ಅದಕ್ಕೆ ತೊಂದರೆ ಆಗತ್ತೆ ಎನ್ನುವಂತಹ ಎಚ್ಚರಿಕೆ. ಹಳೆಯ ವ್ಯಾಪಾರ ವ್ಯವಹಾರಾದಿಗಳಿಂದ ಧನಹಾನಿ ಆಗುವಂತಹ ಸಾಧ್ಯತೆಗಳಿದೆ. ಮಕ್ಕಳಿಂದ ಬೇಸರ, ನೋವು ಎಲ್ಲವನ್ನ ನೋಡಬೇಕಾದಂತಹ ದಿವಸ ಇದಾಗಿರುತ್ತೆ. ಅನಾವಶ್ಯಕವಾಗಿ ದ್ವೇಷ ಹಾಗೆ ಬೇರೆಯವರ ಬಗ್ಗೆ ಒಂದು ರೀತಿಯ ಮಾತ್ಸರ್ಯ ಬೆಳೀತಕ್ಕಂಥದ್ದಾಗತ್ತೆ. ಕೃಷಿ ಕ್ಷೇತ್ರದಲ್ಲಿ ಇರತಕ್ಕಂಥವರಿಗೆ, ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂತಹ ದಿನ ಇದು. ಮಿತ್ರರಲ್ಲಿ ಜಗಳವಾಗಬಹುದು. ಹಣದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿಯಾಗ್ತಕ್ಕಂಥದ್ದಿದೆ. ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಅನುಕೂಲವಾಗ್ತಕ್ಕಂಥದ್ದಿದೆ. ವ್ಯವಹಾರದಲ್ಲಿ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ ತುಂಬ ಸಾಹಸ ಪಡಬೇಕಾಗತ್ತೆ. ಅಷ್ಟು ಸುಲಭವಾಗಿ ಇವತ್ತಿನ ದಿನಮಾನದಲ್ಲಿ ಯಾರನ್ನ ಯಾರೂ ಕೂಡ ನಂಬುವ ಪರಿಸ್ಥಿತಿಯಲ್ಲಿ ಇರುವುದಿಲ್ಲ ಅನ್ನುವಂಥದ್ದು. ದುರ್ಗಾ ಪ್ರಾರ್ಥನೆಯನ್ನು ಮಾಡಿ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಿ. ಮಕರ ರಾಶಿ ವಿದ್ಯಾರ್ಥಿಗಳಿಗೆ ಮುನ್ನಡೆ ಇದೆ, ಯಶಸ್ಸನ್ನು ನೋಡುವಂತಹ ದಿವಸವಾಗುತ್ತೆ. ಮಹಿಳೆಯರಿಗೆ ವ್ಯಾಪಾರದ ದೃಷ್ಟಿಯಿಂದ ಮೋಸವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಾದಂತಹದ್ದು. ಆರೋಗ್ಯದ ದೃಷ್ಟಿಯಿಂದ ಮನೆಯಲ್ಲಿ ಆಗಬೇಕಾದಂತಹ ಶುಭ ಕಾರ್ಯಗಳನ್ನು, ಪ್ರಯಾಣವನ್ನು ಎಲ್ಲವನ್ನೂ ಕೂಡ ಮುಂದಕ್ಕೆ ಹಾಕಬೇಕಾದಂತಹ ಪರಿಸ್ಥಿತಿಗಳು ಒದಗಬಹುದು ಅನ್ನುವಂಥದ್ದು, ಅಂತಹ ಸಂದರ್ಭಗಳು ಬರುತ್ತೆ ಅನ್ನುವಂತಹ ಸೂಚನೆ ಕಾಣ್ತಾ ಇದೆ. ಹಿತಶತ್ರುಗಳಿಂದ ತೊಂದರೆ ಆಗ್ತಕ್ಕಂತಹ ಸಂಭವ ಹೆಚ್ಚಾಗಿ ಕಾಣ್ತಾ ಇದೆ. ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಯಾವುದೇ ಕಾರಣಕ್ಕೂ ವಾದ ವಿವಾದ ಜಗಳಗಳನ್ನು ಮಾಡಿಕೊಳ್ಬೇಡಿ ಅನ್ನುವಂಥದ್ದು. ಅನಗತ್ಯವಾದಂತಹ ವಸ್ತುಗಳನ್ನು ಖರೀದಿ ಮಾಡುವಾಗ ಜಾಗ್ರತೆ ಇರಲಿ. ಮೋಸ ಹೋಗುವಂತಹ ಸಾಧ್ಯತೆಗಳು, ಹಣವನ್ನು ಕಳೆದುಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಾಣುವಂಥದ್ದಿದೆ. ಉಗ್ರ ನರಸಿಂಹನನ್ನ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕುಂಭರಾಶಿ ಫಲಾಪೇಕ್ಷೆ ಇಲ್ಲದೆ ಮಾಡ್ತಕ್ಕಂತಹ ದಾನದಿಂದ ಸಂಪೂರ್ಣವಾದಂತಹ ಫಲವನ್ನು ನೀವು ಪಡ್ಕೊಳ್ಬಹುದು. ಕುಟುಂಬದಲ್ಲಿ ವಾಗ್ವಾದಗಳು ನಡೀತಕ್ಕಂತಹದ್ದಿದೆ. ದಾನ ಧರ್ಮ ಇತ್ಯಾದಿ ವಿಚಾರಗಳಲ್ಲಿ ಆಸಕ್ತಿ ಬಂದರೂ ಕೂಡ ಏನೋ ಒಂದು ರೀತಿಯ ದುರಾಲೋಚನೆಗಳು ಜೊತೆ ಜೊತೆಯಲ್ಲೇ ಬರುತ್ತೆ. ದಾನ ಮಾಡುವಂತಹ ಮನಸ್ಸಿರುತ್ತೆ, ದಾನ ಮಾಡೋದಕ್ಕೆ ಮುಂದಾಗ್ತೀರಿ, ಆದರೆ ಕೆಟ್ಟ ಯೋಚನೆಗಳು ಅಲ್ಲಿ ಬರುತ್ತೆ. ಯಾಕೆ ಕೊಡಬೇಕು, ಅನ್ನುವಂಥದ್ದು, ಇಷ್ಟು ಕೊಡಬೇಕಾ, ಹೀಗೆ ಕೊಡಬೇಕಾ, ಇವೆಲ್ಲ ಮನಸ್ಸಿನಲ್ಲಿ ಬರುವಂಥದ್ದಾಗತ್ತೆ. ಯಾರಿಗಾದರೂ ಸಹಾಯ ಮಾಡಿದರೆ ಅವರಿಂದ ನನಗೇನಾಗತ್ತೆ ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ಮತ್ತೆ ಮತ್ತೆ ನಿಮ್ಮ ಎದುರುಗಡೆ ಬರ್ತಕ್ಕಂಥದ್ದು. ನಾನು ಯಾರಿಗೋ ಸಹಾಯ ಮಾಡ್ತೀನಿ, ಅದಕ್ಕೆ ಪ್ರತಿಫಲವಾಗಿ ನನಗೇನಾದರೂ ಅವರಿಂದ ಆಗಬೇಕು ಅನ್ನುವಂತಹ ಯೋಚನೆಗಳು ನಿಮ್ಮ ಮನಸ್ಸಿನಲ್ಲಿ ಬರುವಂಥದ್ದು. ನೌಕರಿಯಲ್ಲಿರ್ತಕ್ಕಂಥವ್ರು ವರ್ಗಾವಣೆಗೆ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಅದಕ್ಕೆ ಸ್ವಲ್ಪ ಪುಷ್ಟಿ ಸಿಕ್ಕುತ್ತೆ. ಏನೋ ನೀವು ಅಂದುಕೊಂಡಂತಹ ರೀತಿಯಲ್ಲಿ ಆಗಬಹುದೇನೋ ಅನ್ನುವಂತಹ ಒಂದು ವಿಷಯಗಳು ನಿಮ್ಮ ಹತ್ರ ಬರುವಂಥದ್ದಾಗತ್ತೆ. ನ್ಯಾಯಾಂಗದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥವ್ರಿಗೆ ತುಂಬ ಶುಭ ಫಲವನ್ನು ನೋಡಬಹುದಾದಂತಹ ದಿವಸ. ಋಣಬಾಧೆಯಿಂದ ಮುಕ್ತರಾಗಬಹುದು. ಸಾಲವನ್ನು ತೀರಿಸ್ತಕ್ಕಂತಹ ಅವಕಾಶ, ಆ ಯೋಗ ಈ ದಿವಸ ಇರುತ್ತೆ. ಪಾಲುದಾರಿಕೆಯ ಹಣ ಹೂಡಿಕೆಯಲ್ಲಿ ಆರ್ಥಿಕ ಸಂಕಷ್ಟವನ್ನು ತಮಗೆ ತಾವೇ ತಂದುಕೊಳ್ತಕ್ಕಂತಹ ಪರಿಸ್ಥಿತಿ ಇದು ಬೇಕಾಗಿರೋದಿಲ್ಲ, ಸ್ವಯಂಕೃತ ಅಪರಾಧ. ಆದರೆ ಅದನ್ನು ಮಾಡಿ ಸಿಗ ಹಾಕ್ಕೊಳ್ತೀರಿ. ವಿಷ್ಣು ಸಹಸ್ರನಾಮವನ್ನು ಶ್ರವಣ ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ ಮಹಿಳಾ ನೌಕರರಿಗೆ ಶುಭ ಸುದ್ದಿಯನ್ನು ಹೇಳುವಂತಹ ದಿವಸ ಇದು. ಹಿರಿಯರ ಮಾತಿಗೆ ಗೌರವವನ್ನು ಕೊಡುವಂತಹದ್ದು ಬಹಳ ಮುಖ್ಯವಾಗುತ್ತೆ. ಅವರ ಮಾರ್ಗದರ್ಶನ, ಅವರ ಆಶೀರ್ವಾದ ಸದಾಕಾಲ ನಿಮಗೆ ರಕ್ಷಣೆಯಾಗಿ ಇರುತ್ತೆ ಅಂತ ಹೇಳಿ ಹೇಳಬೇಕು. ಸ್ವಭಾವದಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆಯನ್ನು ಮಾಡಿಕೊಂಡ್ರೆ ಎಲ್ಲ ರೀತಿಯ ಒಳ್ಳೆಯದು ಕೂಡ ನಿಮಗೆ ಆಗುವಂಥದ್ದಿದೆ. ನಿಮ್ಮ ತೀರ್ಮಾನವನ್ನು ಸ್ಥಿರವಾಗಿಟ್ಟುಕೊಂಡ್ರೆ ವ್ಯವಹಾರದಲ್ಲಿ ಲಾಭ ಅಂತಕ್ಕಂಥದ್ದು ನಿಮ್ಮದಾಗತ್ತೆ. ಜೊತೆಗೆ ಆರೋಗ್ಯದ ಬಗ್ಗೆ ಗಮನ ಹರಿಸಿ, ಮಾತಿನ ಬಗ್ಗೆ ಸ್ವಲ್ಪ ಕಡಿವಾಣ ಇರಲಿ. ಹಿರಿಯರ ಕೋಪಕ್ಕೊಳಗಾಗ್ತೀರಿ. ಅವರ ಮಾತನ್ನು ಕೇಳದಲೆ, ಅವರ ಮನಸ್ಸನ್ನು ಗೆಲ್ಲದಲೆ ಅವರಿಗೆ ವಿರುದ್ಧವಾದಂತಹ ರೀತಿಯಲ್ಲಿ ನಡ್ಕೊಳ್ಳುವ ಹಾಗೆ ನೀವಿರ್ತೀರಿ ಅಂತಕ್ಕಂಥದ್ದು. ಮಕ್ಕಳಿಂದ ತೊಂದರೆಯಾಗುವಂಥದ್ದಿದೆ. ವಿದ್ಯಾರ್ಥಿಗಳು ಬಹಳ ಜಾಗ್ರತೆಯಿಂದ ಇರಬೇಕು. ನಿಮಗೆ ನಿಮ್ಮ ಓದಿನ ಬಗ್ಗೆ ಆಸಕ್ತಿಯನ್ನು ಬಿಟ್ಟು ಬೇರೆ ವಿಚಾರಗಳು ಗೌಣ ಅನ್ನುವಷ್ಟರ ಮಟ್ಟಿಗೆ ನೀವು ಸಿದ್ಧವಾಗಿರಬೇಕು. ಇಲ್ಲದಿದ್ದರೆ ಹೊರಗಡೆ ಕೆಲಸಕ್ಕೆ ಹೋದರೂ ಕೂಡ, ಮನೆಯಲ್ಲಿ ಇದ್ದರೂ ಕೂಡ ಮಾನಸಿಕವಾದಂತಹ ನೆಮ್ಮದಿ ಯಾರಿಗೂ ಕೂಡ ಇಲ್ಲದೆ ಇರತಕ್ಕಂಥದ್ದಾಗುತ್ತೆ. ವಿದ್ಯಾರ್ಥಿಗಳು ಮನಸ್ಸನ್ನು ಕೇಂದ್ರೀಕರಣ ಮಾಡಿ ಹೆಚ್ಚು ಹೆಚ್ಚು ಓದುವಂತಹ ಅವಕಾಶವನ್ನು ನೀವೇ ಕಲ್ಪಿಸ್ಕೊಳ್ಬೇಕು. ಇರತಕ್ಕಂತಹ ಸಮಯವನ್ನು ಸದುಪಯೋಗ ಮಾಡಿಕೊಳ್ಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ನಿಮ್ಮ ಗುರುಗಳನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ ಎಂಬ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ.